ಸರ್, ಇವಾಗ 1,000 ಕೋಟಿ ಹಾಕ್ಬಿಟ್ಟು ಒಂದು ಫಿಲಮ್ ಮಾಡ್ತಾರೆ.
ಹೌದು.
1 ಕೋಟಿ ಹಾಕ್ಬಿಟ್ಟು ಒಂದು ಫಿಲಮ್ ಮಾಡ್ತಾರೆ. ಈಗ ಎರಡು ಬಜೆಟ್ಗೂ ಒಂದೇ ರೇಟ್ ಇಕ್ಕಿದ್ರೆ 200 ರೂಪಾಯಿ ಅಂತ.
ಹಾಂ.
ಈಗ PVR ಅವ್ರಿಗೆ ಮತ್ತೆ ಪ್ರೊಡ್ಯೂಸರ್ಗಳಿಗೆ ಲಾಸ್ ಆಗಲ್ವಾ ಅಂತ ಸರ್?
ಲಾಸೇ ಅದು. ಇನ್ನು ಅಷ್ಟು ದುಡ್ಡು ಹಾಕ್ಬಿಟ್ಟು 200 ರೂಪಾಯಿ ಯಾರು ನೋಡ್ತಾರೆ? ಲಾಸ್ ಅಲ್ವಾ ಅದು? ಮತ್ತೆ
ಅಂದರೆ 200 ರೂಪಾಯಿ ಮಾಡಿದ್ರೆ ಕರೆಕ್ಟಾ ತಪ್ಪು ಅಂತೀರಾ ಸರ್ ನೀವು?
ಅಯ್ ತಪ್ಪು.
200 ರೂಪಾಯಿ ಮಾಡಿರೋದು ತಪ್ಪು.
ಪಿಕ್ಚರ್ದು ಮಾಡೋಕ್ಕಿಂತ ಬಡ ಮಕ್ಕಳಿಗೂ ಫೀಸ್ ಕಮ್ಮಿ ಮಾಡಿದರೆ ಎಷ್ಟು ಅನುಕೂಲ ಆಗಿರೋದು. 200 ರೂಪಾಯಿ ಶಕ್ತಿ ಇರೋರು ಹೋಗ್ತಾರೆ, ಇಲ್ಲದಿಲ್ಲ. ಆದರೆ ಬಡ ಮಕ್ಕಳಿಗೆ ಮಾಡಬೇಕಾಯ್ತು. 200 ರೂಪಾಯಿ ಯಾಕೆ ಮಾಡಿದ್ರು ಗೌರ್ಮೆಂಟ್ ಅವರು?
ಸರ್, ಈಗ ಇನ್ನು ಸಿನಿಮಾ ಟಿಕೆಟ್ನ 1,000 ರೂಪಾಯಿ ಇರೋದನ್ನ 200 ರೂಪಾಯಿ ಮಾಡಿದ್ದಾರೆ ಸರ್ಕಾರದವರು.
ಹಾಂ,
ಈಗ 1,000 ಕೋಟಿ ಪಿಕ್ಚರ್ ಹಾಕಿ ರಿಲೀಸ್ ಮಾಡ್ಬೇಕಾದ್ರೆ 200 ರೂಪಾಯಿ ಅವ್ರಿಗೆ ಲಾಸ್ ಆಗಲ್ವಾ ಅಂತ ಸರ್, PVR ಅವ್ರಿಗೆ ಮತ್ತೆ ಪ್ರೊಡ್ಯೂಸರ್ಗಳಿಗೆ?
ಅದು ಸರ್ಕಾರ ಗಮನ ತೊಗೊಬೇಕು, ಇಲ್ಲಾಂದರೆ ಸಬ್ಸಿಡಿ ಜಾಸ್ತಿ ಮಾಡಿಕೊಡ್ಬೇಕು ಅವ್ರಿಗೆ. ಫೀಸ್ ಇದು ಕಮ್ಮಿ ಮಾಡಿದ್ರೆ ಅವ್ರಿಗೆ ಅವರ ಸಬ್ಸಿಡಿ ಜಾಸ್ತಿ ಮಾಡಿಕೊಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ, ಇಲ್ಲ ಅಂದರೆ ಅವರು ಜಾಸ್ತಿ ಮಾಡೇ ಮಾಡ್ತಾರೆ.
ಸರ್.
ಈಗ
ಏನು ಹೇಳಿ, ಏನು ಮಾಹಿತಿ ಬೇಕಾಯ್ತು?
ಹಾಂ, ಅದೇ ಸರ್, 200 ರೂಪಾಯಿ ಟಿಕೆಟ್ ಮಾಡೋರಲ್ಲ, ಜನ ಎಲ್ಲ ಸ್ಕೂಲ್ಸು, ಪ್ರೈವೇಟ್ ಲೈಫ್ ಜಾಸ್ತಿ ಆಗೈತೆ ಇವಾಗ.
ಹಾಂ, ಓಕೆ.
ಅದು ಕಡಿಮೆ ಆಗಿ ಸ್ವಲ್ಪ ಬಡವ್ರ ಮಕ್ಳಿಗೆ ಯೂಸ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಜನ ಉದ್ದೇಶ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಜನರು ಮಾಡಿರೋದು ಒಂದು ಒಳ್ಳೆಯ ಉದ್ದೇಶ, ಒಳ್ಳೆಯ ಕಾರ್ಯಕ್ರಮ ಇದು. ಇದರಲ್ಲೇನು ಬೇರೆ ಇನ್ನೊಂದಿಲ್ಲ. 1000 ರೂಪಾಯಿ ಕಟ್ಟೋ ಜಾಗದಲ್ಲಿ 200 ರೂಪಾಯಿ ಕಟ್ತಾರೆ ಅಂದರೆ ಮುಂದ್ಗಡೆ ಮನೆಯವನು ಇಂಜಿನಿಯರ್ ಮಗ ಡಾಕ್ಟ್ರ್ ಓದಿಸ್ತವನೆ, ಮುಂದೆ ಆಟೋ ಡ್ರೈವರ್ ಮಗ ಡಾಕ್ಟ್ರ್ ಓದ್ಸೋಕೆ ಹಾಕಿಲ್ಲ ಅನ್ನೋದಕ್ಕೆ ಒಂದು ದೊಡ್ಡ ಒಂದು ಕೊರತೆ ಇತ್ತು.
ಹಾಂ.
ಅದನ್ನ ನಿಯಾಕ್ಸೋಕ್ಕೆ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ.
ಅದೇ ಕೋಟಿಗೆ ಕೋಟಿಗೆ ಹಾಕ್ತಾರಪ್ಪ, ಕೋಟಿಗೆ ಕೋಟಿಗೆ ಹಾಕಿ ಮಾಡಿದಾರೆ. ಹಣ 200 ರೂಪಾಯಿ ಮಾಡ್ಬೋದು. ಹಣ ಒಂದು ಹಾಸ್ಪಿಟ್ಲ್ ಎದು ಕಡಿಮೆ ಮಾಡಲ್ಲ. ಹೋದಟ್ಟಿಗೆ 1 ಲಕ್ಷ ರೂಪಾಯಿ ಕಟ್ರಿ, 10,000 ರೂಪಾಯಿ ಕಟ್ರಿ, 20,000 ರೂಪಾಯಿ ಕಟ್ರಿ ಹಂಗೆ ಅಂತಾರೆ. ಹೆಂಗೆ ಕಟ್ಟಕ್ಕಾಯ್ತದೆ ಬಡವರು? ಅದೇ ಗೌರ್ಮೆಂಟಿಗೆ ಹೋದ ಅರ್ಧ ಅರ್ಧ ಪೀಸ್ ಕಟ್ರಿ, ಇಲ್ಲಣ್ಣ ಪೇಷಂಟ್ ತಗೊಂಡೋಗ್ರಿ ಹಂಗೆ ಅಂತಾರೆ. ಅದು ನಾ ಇವಾಗ ನಾಯಮ್ಮ ಹೇಳ್ರಿ.
ಆಗಿದೆ ಅಂದರೆ ಥಿಯೇಟ್ರುಗಳಲ್ಲಿ ಹಿಂದೆ ಎಲ್ಲ ಕಡಿಮೆ ಇತ್ತು ರೇಟು. ಈಗ ಸರ್ಕಾರ ಒಂದು ಕಾನೂನು ಮಾಡಿದೆ, ಇದಾಗಬೇಕು ಅಂತ, ಏನೋ 200 ರೂಪಾಯಿನಲ್ಲಿ ಆಗಬೇಕು ಅಂತ. ಅದನ್ನು ಮಾಡೋದು ಒಳ್ಳೆಯದು ಎಲ್ಲ. ಯಾಕೆಂದರೆ ಎಲ್ಲರೂ ಇದು ನೋಡ್ಬೋದು. ಮಲ್ಟಿ ಇದರಲ್ಲೆಲ್ಲ ನಮ್ಗೆ ಅದು ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಸರಿ ಇಲ್ಲ. ಅದು ಸರ್ಕಾರ ಮಾಡಿರೋ ಕಾನೂನು ಒಪ್ಪಲೇಬೇಕು ಎಲ್ಲರೂ.
ಸರ್, ಈಗ 200 ರೂಪಾಯಿ ಮಾಡಿದ್ದಾರೆ. ಈಗ ಒಂಬಾಳೆ ಫಿಲಮ್ ಸರ್, ಕಾಂತಾರ ಫಿಲಮ್ ಸ್ವಲ್ಪ ದಿನ ರಿಲೀಸ್ ಇದೆ.
ಹ್ಞೂ,
ಅವ್ರು ಏನಂತ ಹೇಳ್ತಿದಾರೆ ಅಂದ್ರೆ ದೊಡ್ಡ ಬಜೆಟ್ ಫಿಲಮ್ ಇದು.
ಹೌದು.
ದೊಡ್ಡ ಬಜೆಟ್ ಫಿಲಮ್ನ 200 ರೂಪಾಯಿ ಟಿಕೆಟ್ನ ಕೊಟ್ಟರೆ PVR ಅವ್ರಿಗೆ, ನಿರ್ಮಾಪಕರಿಗೆ ಲಾಸ್ ಆಗಲ್ವಾ ಅಂತ?
ಲಾಸ್ ಆಗೋದು ಏನಿಲ್ಲ, ಜನರಿಗೆ ಮನರಂಜನೆ ಕೊಡೋದು ಮುಖ್ಯ. ಲಾಸ್ ಆಗೋದು ಮುಖ್ಯ ಅಲ್ಲ, ಮನರಂಜನೆ ಕೊಡೋದು ಮುಖ್ಯ.
ಆದ್ದರಿಂದ 200 ರೂಪಾಯಿ ಮಾಡೋದು ಕರೆಕ್ಟಾಗಿದೆ ನಮ್ಮ ಅಭಿಪ್ರಾಯದಲ್ಲಿ.
ಹಲೋ, ಈಗೇನು ಇವು ಮೂವಿ ಟಿಕೆಟ್ಗಳೆಲ್ಲ 200 ರೂಪಾಯಿ ಎಲ್ಲ ಮಾಡಿದ್ದೀರಾ, ಅದೇ ಥರನೇ ಸ್ಕೂಲ್ ಮಕ್ಕಳಿಗೆ ಫೀಸು ಎಲ್ಲ ಕಡಿಮೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ಎಜುಕೇಷನ್ಗಳು ಇಂಪ್ರೂವ್ ಆಗ್ತವೆ. ಅದೊಂದು ಅವಕಾಶ ಮಾಡಿಕೊಡಿ ಸರ್ಕಾರ. ತುಂಬ ನಾವು ಕಳಕಳಿಯಿಂದ ಕೇಳ್ಕೊಳ್ತೀವಿ ನಿಮ್ಮ ಹತ್ರ.
ಆದರೆ ಅದರಿಂದ ಪ್ರೊಡ್ಯೂಸರ್ಗೆ ಮತ್ತು ನಿರ್ಮಾಪಕರಿಗೆ ಮತ್ತು ಹಂಚಿಕೆದಾರರಿಗೆ ಸ್ವಲ್ಪ ದಿನ ತೊಂದರೆ ಆಗ್ಬೋದು. ಆದರೆ ಕಾಲಕ್ರಮೇಣ ಅವ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಆ ದುಡ್ಡಿಗೆ ತಕ್ಕಂತೆ ಅವರು ಪಿಕ್ಚರ್ ತೆಗಿಬೇಕಾಗ್ಬರುತ್ತೆ ಅಷ್ಟೇ.
ಬಿಡು, ಕೋರ್ಟ್ಗೆ ಹೋಗಲಿ. ನಾವು ಇಷ್ಟು ಬಡ್ಜೆಟ್ ಹಾಕಿದ್ದೀವಿ, ಇಷ್ಟಕ್ಕೆ ನಮ್ಗೆ ಲಾಸ್ ಆಗ್ತದೆ ಇಲ್ವಾ? ಕೋರ್ಟ್ಗಳಿಲ್ವಾ? ಹೋಗಲಿ, ಸರ್ಕಾರದ ಮೇಲೆ ಹೋಗಲಿ ಅಲ್ವಾ? ಹಾಂ.